ಶುಭೋದಯ, ಶುಭ ಸಂಜೆ ಪ್ರಿಯ ವೀಕ್ಷಕರೇ, ಬೈಬಲ್ನ ಆಳವಾದ ರಹಸ್ಯಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ದೇವತೆಗಳು, ದೇವದೂತರು ಅವರು ಕೇವಲ ಹಾಲಿವುಡ್ ಚಲನಚಿತ್ರಗಳ ಕಲ್ಪನೆಯೇ ಅಥವಾ ಅವರು ನಿಜವಾಗಿಯೂ ನಮ್ಮ ಸುತ್ತಲಿದ್ದಾರೆಯೇ? ಅವರು ನಮ್ಮ ಸಹಾಯಕ್ಕೆ ಬರುತ್ತಾರೆಯೇ? ಅವರು ರೆಕ್ಕೆಗಳನ್ನು ಹೊಂದಿದ್ದಾರೆಯೇ? ಇಂದು ಈ 10 ನಿಮಿಷಗಳಲ್ಲಿ ಸತ್ಯವೇದದ ವಚನಗಳ ಆಧಾರದ ಮೇಲೆ ದೇವದೂತರ ಕುರಿತಾದ ನಿಮ್ಮ 10 ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳೋಣ. ಬೈಬಲ್ ಹೇಳುವ ದೇವದೂತರ ಸತ್ಯವನ್ನು ತಿಳಿಯಲು ಸಿದ್ಧರಾಗಿರಿ. ಕೊನೆಯವರೆಗೂ ವೀಕ್ಷಿಸಿ, ಏಕೆಂದರೆ ನೀವು ಅವರನ್ನು ಏಕೆ ನೋಡಲಾಗುವುದಿಲ್ಲ ಎಂಬ ರಹಸ್ಯವನ್ನು ನಾವು ಬಹಿರಂಗಪಡಿಸುತ್ತೇವೆ. ಪ್ರಶ್ನೆ 1: ದೇವದೂತರ ಅಸ್ತಿತ್ವ ಮತ್ತು ಸೃಷ್ಟಿ. ಹೌದು, ಸತ್ಯವೇದವು ದೇವದೂತರು ನೈಜ ವ್ಯಕ್ತಿಗಳು ಎಂದು ಸ್ಪಷ್ಟವಾಗಿ ಘೋಷಿಸುತ್ತದೆ. ಅವರು ಕೇವಲ ಕಾಲ್ಪನಿಕ ಪಾತ್ರಗಳಲ್ಲ, ಅವರು ಸೃಷ್ಟಿಕರ್ತನಾದ ದೇವರ ಸೇವಕರು. ಯೇಸುಕ್ರಿಸ್ತನು ಕೂಡ ದೇವದೂತರ ಅಸ್ತಿತ್ವದ ಬಗ್ಗೆ ಮಾತನಾಡಿದ್ದಾನೆ. ಬೈಬಲ್ ಪ್ರಕಾರ ಸೃಷ್ಟಿಕರ್ತನಾದ ದೇವರು ಮಾತ್ರ ದೇವದೂತರನ್ನು ಸೃಷ್ಟಿಸಿದ್ದಾನೆ. ಅವರು ಸ್ವರ್ಗದಲ್ಲಿ ದೇವರಿಗೆ ಸೇವೆ ಸಲ್ಲಿಸಲು ಮತ್ತು ಆತನ ಸಂದೇಶಗಳನ್ನು ಭೂಮಿಗೆ ತರಲು ಸೃಷ್ಟಿಸಲ್ಪಟ್ಟರು. ಅವರು ಮನುಷ್ಯರ ಸೃಷ್ಟಿಗಿಂತ ಮೊದಲೇ ಸೃಷ್ಟಿಯಾಗಿದ್ದಾರೆ ಎಂದು ನಂಬಲಾಗಿದೆ. ದೇವದೂತರು ನಮ್ಮಂತೆ ರಕ್ತ ಮಾಂಸದಿಂದ ಮಾಡಿದವರಲ್ಲ. ಬೈಬಲ್ ಅವರನ್ನು ಸೇವಾತ್ಮಗಳು, ಮಿನಿಸ್ಟ್ರಿಂಗ್ ಸ್ಪಿರಿಟ್ಸ್ ಎಂದು ಕರೆಯುತ್ತದೆ. ಅವರು ಆತ್ಮಸ್ವರೂಪಿಗಳು. ಅದಕ್ಕಾಗಿಯೇ ಅವರು ಕಣ್ಣಿಗೆ ಕಾಣಿಸುವುದಿಲ್ಲ, ಆದರೆ ದೈಹಿಕ ರೂಪವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕೆಲವೊಮ್ಮೆ ಹೊಂದಿರುತ್ತಾರೆ. ಇದಕ್ಕೆ ಉತ್ತರ ಸರಳ. ಅವರು ಆತ್ಮದ ಲೋಕಕ್ಕೆ ಸೇರಿದವರು. ನಮ್ಮ ದೈಹಿಕ ಕಣ್ಣುಗಳು ಆತ್ಮಿಕ ಲೋಕವನ್ನು ಗ್ರಹಿಸಲು ಸಾಧ್ಯವಿಲ್ಲ. ಆದರೆ ದೇವರು ಬಯಸಿದಾಗ ಆತನು ನಮ್ಮ ಕಣ್ಣುಗಳನ್ನು ತೆರೆಯುತ್ತಾನೆ. ಎಲೀಷನ ಸೇವಕನಿಗೆ ಆದಂತೆ, ಅಥವಾ ದೇವದೂತರು ಗೋಚರಿಸುವ ರೂಪವನ್ನು ತೆಗೆದುಕೊಳ್ಳುತ್ತಾರೆ. ಪ್ರಶ್ನೆ 2: ದೇವದೂತರ ಗುಣಲಕ್ಷಣಗಳು ಮತ್ತು ನಿವಾಸ. ದೇವದೂತರು ಅಮರರು, ಅವರಿಗೆ ಮರಣವಿಲ್ಲ. ಯೇಸುಕ್ರಿಸ್ತನು ಪುನರುತ್ಥಾನ ಹೊಂದಿದವರು ದೇವದೂತರಂತೆಯೇ ಮರಣರಹಿತರಾಗಿರುತ್ತಾರೆ ಎಂದು ಹೇಳುತ್ತಾನೆ. ಆದಾಗ್ಯೂ ಅವರು ಸೃಷ್ಟಿಸಲ್ಪಟ್ಟವರು, ಅಂದರೆ ದೇವರು ಮಾತ್ರ ಮೂಲತಃ ಅಮರನಾಗಿದ್ದಾನೆ. ಕೆಲವು ರೀತಿಯ ದೇವದೂತರಿಗೆ ರೆಕ್ಕೆಗಳಿವೆ. ಬೈಬಲ್ ಎರಡು ನಿರ್ದಿಷ್ಟ ವರ್ಗಗಳನ್ನು ವಿವರಿಸುತ್ತದೆ: ಕೆರೂಬಿಯರು ಮತ್ತು ಸೆರಾಫಿಯರು. ಇವರು ರೆಕ್ಕೆಗಳನ್ನು ಹೊಂದಿದ್ದಾರೆ, ಆದರೆ ಸಾಮಾನ್ಯ ದೇವದೂತರು ದೇವದೂತ ಗೇಬ್ರಿಯೇಲ್ನಂತಹವರು ರೆಕ್ಕೆಗಳೊಂದಿಗೆ ಕಾಣಿಸಿಕೊಂಡಿರುವ ಬಗ್ಗೆ ಸ್ಪಷ್ಟ ದಾಖಲೆ ಇಲ್ಲ. ಅವರು ಹೆಚ್ಚಾಗಿ ಮನುಷ್ಯರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ರೆಕ್ಕೆಗಳ ವಿಷಯ ಬಂದಾಗ ದೇವದೂತರ ವಿಭಿನ್ನ ಶ್ರೇಣಿಗಳನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಮುಖ್ಯ ದೂತರು ಮಿಕಾಯೇಲ ದೂತ ಗಬ್ರಿಯೇಲ್, ಕೆರೂಬಿಯರು, ಸೆರಾಫಿಯರು. ಪ್ರತಿಯೊಬ್ಬರಿಗೂ ಸ್ವರ್ಗದಲ್ಲಿ ಒಂದು ನಿರ್ದಿಷ್ಟ ಪಾತ್ರವಿದೆ. ಇಲ್ಲ, ಅವರು ಭೂಮಿಯ ಮೇಲೆ ಶಾಶ್ವತವಾಗಿ ವಾಸಿಸುವುದಿಲ್ಲ. ಅವರ ನಿವಾಸ ಸ್ವರ್ಗದಲ್ಲಿದೆ. ಆದರೆ ದೇವರಿಂದ ನೇಮಿಸಲ್ಪಟ್ಟ ಕಾರ್ಯಗಳನ್ನು ನಿರ್ವಹಿಸಲು ಅವರು ಭೂಮಿಗೆ ಬರುತ್ತಾರೆ. ಬೈಬಲ್ ಕಾಯುವ ದೇವದೂತರ ಗಾರ್ಡಿಯನ್ angels ಪರಿಕಲ್ಪನೆಯನ್ನು ಸೂಚಿಸುತ್ತದೆ. ವಿಶೇಷವಾಗಿ ಮಕ್ಕಳಿಗೆ ಅಥವಾ ವಿಶ್ವಾಸಿಗಳಿಗೆ ಸೇವೆ ಸಲ್ಲಿಸಲು ದೇವರು ದೇವದೂತರನ್ನು ಕಳುಹಿಸುತ್ತಾನೆ. ಪ್ರಶ್ನೆ 3: ದೇವದೂತರ ಪಾತ್ರ ಮತ್ತು ಕಾರ್ಯ. ಖಂಡಿತ ಹೌದು. ಅವರ ಪ್ರಮುಖ ಉದ್ದೇಶಗಳಲ್ಲಿ ಒಂದಾಗಿದೆ. ಬೈಬಲ್ ಪ್ರಕಾರ ಅವರು ಪರಲೋಕಕ್ಕೆ ಬಾಧ್ಯರಾಗುವವರಿಗೆ ಸೇವೆ ಮಾಡಲು ಕಳುಹಿಸಲ್ಪಟ್ಟ ಆತ್ಮಗಳಾಗಿದ್ದಾರೆ. ದೇವದೂತರು ಮಾಡುವ ಕೆಲಸಗಳು: 1. ಮಾರ್ಗದರ್ಶನ ನೀಡುತ್ತಾರೆ, ಲೋಟನಿಗೆ ಆದಂತೆ. 2. ದೇವರ ಸಂದೇಶಗಳನ್ನು ತಲುಪಿಸುತ್ತಾರೆ. 3. ವಿಶ್ವಾಸಿಗಳನ್ನು ಕಾಪಾಡುತ್ತಾರೆ, ಪೇತ್ರನನ್ನು ಜೈಲಿನಿಂದ ಬಿಡಿಸಿದನು. 4. ಪ್ರಾರ್ಥನೆಗಳನ್ನು ದೇವರ ಮುಂದೆ ಒಯ್ಯುತ್ತಾರೆ. ಪ್ರಕಟಣೆ 8:3-4. ಹೌದು, ದೇವದೂತರ ಪ್ರಮುಖ ಪಾತ್ರವೆಂದರೆ ಆತ್ಮಿಕ ಯುದ್ಧದಲ್ಲಿ ಭಾಗವಹಿಸುವುದು. ಮುಖ್ಯ ದೂತನಾದ ಮಿಕಾಯೇಲನು ಸೈತಾನನ ಮತ್ತು ಅವನ ದೆವ್ವದ ಸೈನ್ಯದ ವಿರುದ್ಧ ಹೋರಾಡುತ್ತಾನೆ. ನಮ್ಮ ಭೂಮಿಯ ಹೋರಾಟಕ್ಕಿಂತಲೂ ಮಿಗಿಲಾಗಿ ಒಂದು ದೊಡ್ಡ ಆತ್ಮಿಕ ಯುದ್ಧ ನಡೆಯುತ್ತಿದೆ ಮತ್ತು ದೇವದೂತರು ದೇವರ ಪರವಾಗಿ ಆ ಯುದ್ಧದಲ್ಲಿ ಹೋರಾಡುತ್ತಾರೆ. ಯೇಸು ಕ್ರಿಸ್ತನು ಭೂಮಿಯ ಮೇಲೆ ಇದ್ದಾಗ ದೇವದೂತರು ಆತನ ಜನನದಲ್ಲಿ, ಗಬ್ರಿಯೇಲ್ ಆತನ ಪರೀಕ್ಷೆಯಲ್ಲಿ ಮತ್ತು ಗೆತ್ಸೆಮನೆ ತೋಟದಲ್ಲಿ ಆತನಿಗೆ ಬಂದು ಸೇವೆ ಮಾಡಿದರು. ಇದು ದೇವರಿಗೆ ಸೇವೆ ಮಾಡುವ ಮತ್ತು ಆತನ ರಾಜ್ಯವನ್ನು ರಕ್ಷಿಸುವ ಅವರ ಪಾತ್ರವನ್ನು ತೋರಿಸುತ್ತದೆ. ಮುಕ್ತಾಯ ಮತ್ತು ಕರೆ. ವೀಕ್ಷಕರೇ, ದೇವದೂತರು ಕೇವಲ ಕಥೆಗಳಲ್ಲ. ಅವರು ನೈಜರು, ದೇವರ ಸೃಷ್ಟಿ, ಅಮರರು ಮತ್ತು ನಮ್ಮ ಪರವಾಗಿ ದೇವರ ಚಿತ್ತವನ್ನು ಮಾಡಲು ಭೂಮಿಗೆ ಬರುತ್ತಾರೆ. ಅವರು ಆಕಾಶದಲ್ಲಿ ರಾಕ್ಷಸ ಶಕ್ತಿಗಳೊಂದಿಗೆ ಹೋರಾಡುವ ದೇವರ ಪ್ರಬಲ ಸೈನ್ಯ. ಬಹುಶಃ ನೀವು ಈಗ ಒಂದು ಸಂಕಷ್ಟದಲ್ಲಿರಬಹುದು ಅಥವಾ ಏಕಾಂಗಿಯಾಗಿದ್ದೇನೆ ಎಂದು ಭಾವಿಸಿರಬಹುದು. ಆದರೆ ನೆನಪಿಡಿ, ಯೆಹೋವನ ದೂತನು ಆತನಿಗೆ ಭಯಪಡುವವರ ಸುತ್ತಲೂ ಇಳಿದು ಅವರನ್ನು ರಕ್ಷಿಸುತ್ತಾನೆ. ಕೀರ್ತನೆಗಳು 34:7.
ನಂಬಿಕೆಯಲ್ಲಿ ಬಲವಾಗಿರಿ. ದೇವರು ತನ್ನ ದೂತರ ಮೂಲಕ ನಿಮ್ಮನ್ನು ಕಾಪಾಡುತ್ತಾನೆ. ಸತ್ಯವೇದದ ಈ ವಚನಗಳು ನಿಮ್ಮ ನಂಬಿಕೆಯನ್ನು ಬಲಪಡಿಸಲಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ಇತರರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಬೈಬಲ್ನ ಆಳವಾದ ರಹಸ್ಯಗಳು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಾರ ಮತ್ತೊಂದು ಆಳವಾದ ರಹಸ್ಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೆ ದೇವರ ಶಾಂತಿ ನಿಮ್ಮೊಂದಿಗಿರಲಿ. ಆಮೇನ್.